ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ, ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ. ಪೋಲಿ ಪೋಲಿ ನಿನ್ನಾಟ ಗೊತ್ತಾಯ್ತು ಗೊತ್ತಾಯ್ತು, ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ, ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ. ಹಣ್ಣು ಬೇಕೇನ್ರಿ? ಹಣ್ಣು ಯಾರಿಗ್ ಬೇಕು? ಗಡ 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 ಬರ್ರಿ. ಅಲ್ಲ, ನಾನು ಬರ್ತೀನಿ, ವ್ಯಾಪಾರ ಮಾಡ್ತೀನಿ, ಹೊಕ್ಕಿನಿ, ಬರ್ತೀನಿ, ವ್ಯಾಪಾರ ಮಾಡ್ತೀನಿ, ಹೊಕ್ಕಿನಿ. ಒಬ್ರ ಇವನವನ್ ವ್ಯಾಪಾರ ಮಾಡಕ್ ಬರ್ಬೇಕು. ಅವ್ರ ಬಾಯಾಗ ಇಟ್ಟು ಹಾಕ್ಲಿ, ಎಲ್ಲ ಉಂಡುಂಡು ಡಬ್ ಮುಕ್ಕೊಂಡವ ಏನ ಒಂದು ಆ ಇಲ್ಲ ಹೂ ಇಲ್ಲ, ಹೊಯ್ಕೊಂತ ಹೋಗ್ಬೇಕನ ಮಿಕ್ಕಿದವ್ರು. ಬರ್ರಿ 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 ಬರ್ರಿ.
ಹುಬ್ಳಿ ಸೆ ರಸಗುಲ್ಲ ಕಾಕರ್ ಬಾಗ್ ಆಯಾ
ಇದ್ಯಾವ್ದು ಜಪಾನ್ ದೇಶದಿದ್ದಂಗ ಐತಲ್ಲ.
ಸಯ್ಯಾ, ಕಾಶ್ಮೀರ್ ಕಾ ಎಪ್ಪಲ್ ಕಾಕರ್ ಬಾಗ್ ಆಯಾ ಸಯ್ಯಾ.
ಆ
ఎక్కడ పో ఇక్కడ రండి, ఎక్కడ పో ఇక్కడ రండి సుందరి
ಏನ್ ಟ್ಯಾಲೆಂಟು!
బాగ్ ఆయా సయ్యా. ఎక్కడ పో ఇక్కడ రండి బాగ్ ఆయా సయ్యా, ఎక్కడ పో ఇక్కడ రండి బాగ్ ఆయా సయ్యా.
ಯಾಕ
ರೋಗಿಂದು ಬಯಸಿದ್ದು ಹಾಲಿಂದು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲಿಂದು ಅನ್ನ.
ಕನ್ನಡನ
ನಮ್ದಕ್ಕೆ ಬಯಸಿದ್ದು ಇಲ್ಲಿಗೆ ಬಂದಾವು. ಲೇ ಚಕ್ರಿ, ಲೇ ಹುಡುಗಿದ್ದು ನಿಮ್ದು ನಮ್ದಕ್ಕೆ ಬೇಕು.
ಏನದು ನಂದು ನಿನಗೆ ಬೇಕಾಗಿದ್ದು?
ನಿಮ್ದಕ್ಕೆ ನಿಮ್ದಕ್ಕೆ
ತಡಿಯೋ ಮಾರಾಯ, ಏನು ಪುರ್ಸೊತ್ತ ಇಲ್ಲ ನೋಡಿಯಪ್ಪ ನಿಮಗೆಲ್ಲ.
ನಿಮ್ದಕ್ಕೆ ಹಣ್ಣು ಬೇಕು, ನಿಮ್ದಕ್ಕೆ ಹಣ್ಣು ನಮ್ದಕ್ಕೆ ಬೇಕು.
ಓಹೋ, ನಮ್ದಕ್ಕೆ ಹಣ್ಣು ನಿಮ್ದಕ್ಕೆ ಬೇಕಾ? ಅಲ್ರಿ, ನಾನು ಅವಾಗಿಂದ ನೋಡಕತ್ತೀನಿ, ರಂಡಿ ರಂಡಿ ಅನ್ನಕತ್ತಿಯಲ್ಲ. ನಾ ಮದ್ವೆ ಆಗಿದ್ ನೀ ಯಾವಾಗ ನೋಡ್ದಿ? ನನ್ನ ಗಂಡ ಸತ್ತಿದ್ ಯಾವಾಗ ನೋಡ್ದಿ? ನಾ ಮುಂಡೆ ಆಗಿದ್ ಯಾವಾಗ ನೋಡ್ದಿ ಅಂತೇನೆ.
ಅದು ಅದು ಬೇರೆದೇ ಭಾಷೆ, ಅದು ನಿಮ್ದಕ್ಕೆ ತಿಳಿಯೋದಿಲ್ಲ.
ಅದು ಅಂದ್ರ ನೀ ಈ ದೇಶದವಲ್ಲನ?
ಈ ನಮ್ದು ಈ ದೇಶದಾಗಿದೆ, ಎಲ್ಲಾ ದೇಶ ನಮ್ದು ತಿರುಗಾಡಿ ತಿರುಗಾಡಿ ಇಲ್ಲಿಗೆ ಬಂದಿದಾವು.
ಓಹೋ, ಬರ್ರಿ ಐತಿ ಬಿಡು ನಿಮ್ದು. ಹೌದು, ಇದೇನಿದು ನಿಮ್ದು ಕೊಳ್ಳಾಗ ಉದ್ದೊಂದು?
ಅಯ್ಯೋ ಉದ್ದುದು ಇದು ನಿಮ್ದಕ್ಕೆ ಆಮೇಲೆ ಹೇಳ್ತದೆ. ಈಗ ನಿಮ್ದಕ್ಕೆ ಏನು ತಂದಿದಾವು? ನಿಮ್ದಕ್ಕೆ ಅಲ್ಲಿ ಒಳಗಡೆ ಏನು ಇದಾವು?
ಒಳಗಡೆ ಇರ್ಬೇಕಾಗಿರೋದೆಲ್ಲ ಇರ್ತವು. ಯಪ್ಪ, ನಾನು ಹಣ್ಣು ಮಾರ್ಕೊಂತ ಬಂದೀನಿ.
ನಿಮ್ದು ಅಲ್ಲಿ ಯಾವುದು ಹಣ್ಣು ಅದಾವು?
ಎಲ್ಲ ಹಣ್ಣು ಅದಾವು. ಸೇಬು ಹಣ್ಣು, ಮೋಸಂಬಿ ಹಣ್ಣು, ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ಕಿತ್ತಳೆ ಹಣ್ಣು.
ಇಷ್ಟ ಹಣ್ಣು ಅದಾವು.
ಅದು ಒಂದು ನನ್ನ ಅಕ್ಷರ ಹೇಳಿದ್ ನಾನು.
ನೋಡು, ನಿಮ್ದು ಹಣ್ಣು ನಮ್ದಕ್ಕೆ ಬೇಕು.
ಹಾ.
ನಮ್ದಕ್ಕೆ ಕೊಡ್ತಿದ್ದಾವು.
ಮತ್ತೆ ಕೊಡಕ ತಗೊಂಬಂದಿವಲ್ರಿ.
ನಿಮ್ದು ಒಳಗಡೆ ಏನೇನಿದಾವು ನಮ್ದಕ್ಕೆ ಸ್ವಲ್ಪ ತೋರಿಸಿದಾವು.
ನಾ ಏನ್ ನಿನಗ್ ತೋರ್ಸ್ಬೇಕ ಜೋಕುಮಾರ?
ಅರೆ, ನಿಮ್ದು ಹಣ್ಣು ಏನೇನಿದಾವು ಅಂತ ಕೇಳ್ತಿದ್ದೇನೆ.
ಹಣ್ಣ ಇಲ್ಲ ನೋಡ್ರಿ. ಯಾಕೆ, ಏನಾಯ್ತು? ಆಪಲ್ ಆಪಲ್ ಒಳಗದಾವ.
ಅಯ್ಯೋ, ಅದು ಒಳಗಿಟ್ಟು ಬಂದರೆ ಏನು ಪ್ರಯೋಜನ? ನಮ್ದಕ್ಕೆ ಎಪ್ಪಲು ಬೇಕಾಗಿತ್ತು.
ಆಪಲ್ ಇಲ್ಲ, ಆಪಲ್ ಅಂತ ತಿಳ್ಕೊಂಡು ಇದನ್ನ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ರಿ.
ಅದು ನಮ್ದಕ್ಕೆ
ಇರ್ಲಿ ತಗೋರಿ, ಇದು ನಿಮಗ ಐತಿ. ಹಿಂಡಿದ್ರ ರಸನ ಬರ್ತೈತಿ.
ಅರೆ, ನಮ್ದಕ್ಕೆ ಎಪ್ಪಲೆ ತಿಂತಾವು.
ಆಪಲ್ ತಿಂತೀರಾ? ಏನ್ ಮಾಡಿದ್ರಿ, ಆಪಲ್ ಇಟ್ಟಿದ್ದು ನಾನಲ್ಲಿ, ಅದೆಲ್ಲ ಕಾಣೆ ಆತೋ ಗೊತ್ತಾಗ್ಲಿಲ್ಲ.
ನಿಮ್ದಕ್ಕೂ ಕಾಣೆ ಮಾಡೋದಕ್ಕೆ ನಂಬರ್ 1 ಆಗಿದೆ ನಿಮ್ದು ಬಿಡು.
ಹೌದು, ನಿಮ್ ಹೆಸರೇನು?
ನೋಡು, ಆದ್ರೆ ನಿಮ್ದು ಮಸ್ತ್ ಮಸ್ತ್ ಕಾಣ್ತಾವು.
ಏನು?
ನಿಮ್ದು ದೊಡ್ಡದು ದೊಡ್ಡದು ಐತಿ.
ಏನದು ದೊಡ್ಡ ದೊಡ್ಡದಿರೋದು?
ಅರೇ, ನಮ್ದು ಊರ್ದು ಕಡೆಗೆ ಹೊರತೆ ಸಣ್ಣದು ಸಣ್ಣದು ಹಣ್ಣು ಅದಾವು. ನಿಮ್ದು ಕಡೆಗೆ ದೊಡ್ಡದು ದೊಡ್ಡದು ಹಣ್ಣು ಅದಾವು.
ಓ, ಹಂಗಂದ್ರೆ ಹೌದ್ರಿ, ನಮ್ ಕಡೆ ಎಲ್ಲ ದೊಡ್ಡ ದೊಡ್ಡವ ಇರ್ತಾವು. ಹೌದು, ನಿಮಗೆ ಎಷ್ಟು ಬೇಕು?
ನಮ್ದು 1 ಕೆಜಿಗೆ ಬೇಕು. 1 ಕೆಜಿಗೆ ನಿಮ್ದಕ್ಕೆ ಎಷ್ಟು ತುತ್ತಾವು?
1 ಕೆಜಿಗೆ ನಮ್ಮ ಬಾಳ ದೊಡ್ಡವಲ್ಲ, ಎರಡ ಬರ್ತಾವ.
ನಿಮ್ದು 2 ತುತ್ತದೆ. ಒಂದೊಂದು 500 500 ಗ್ರಾಮ್ ಅದಾವು.
ಹೌದ್ರಿ, 500 ಗ್ರಾಮ್ ಅದಾವು.
ಎರಡು ಒಂದೇ ಸೈಜ್ ಅದಾವು.
ಹೌದು, ಇಲ್ಲ, ಅವ್ರಿಗೆ ಅನುಭವ ಆಗೈತ್ ನೋಡು. 600 400. ಯಾಕೆ ನಿಮ್ಗೆ ಸಣ್ಣ ಬೇಕಿತ್ತನ?
ನಮ್ದು ಸಣ್ಣದು ಸಣ್ಣದು ತಕೊಂಡು ಅಭ್ಯಾಸ ಐತಿ. ಏನಿದ್ರು ನಮ್ದು ದೊಡ್ಡ ದೊಡ್ಡ ತಕೊಂಡು ಅಭ್ಯಾಸ ಐತಿ.
ದೊಡ್ಡ ತಿಂತಿಂದ ಹಿಂಗಾಗ್ಯಾನ ಅಯ್ಯಪ್ಪ ನೀನ. ಮತ್ತೇನ್ ಕೆಳಗ್ ನೋಡ್ತೀರಿ? ಹೋಗ್ಲಿ ಬಿಡ್ರಿ, ನಿಮಗ್ ದೊಡ್ಡದ್ ಬೇಕಂದ್ರ ನಾಳೆಯಿಂದ ನಾನು ದೊಡ್ಡ ದೊಡ್ಡದ ತಗೊಂಡ್ಬರ್ತೀನಿ. ಹೌದು, ನಿಮ್ ಹೆಸರೇನು?
ನಮ್ದಕ್ಕೆ ಹೆಸರು, ನಿಮ್ದಕ್ಕೆ ಹೆಸರು ಏನು? ನಿಮ್ದಕ್ಕೆ ಮೊದಲ ಹೆಸರು ಹೇಳು.
ನನ್ನ ಹೆಸ್ರ? ನನ್ನ ಹೆಸರು ಪಪ್ಪಿ ಅಂತ.
ಪಪ್ಪಿ ಪಪ್ಪಿದೆ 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 ಪಾರೂಲ, ನಿಮ್ದು ಎಪ್ಪಲ್ ರಾಣಿನ ನಮ್ದು ಕೊಡ್ಲಿ ಪಪ್ಪಿನ.
ಕೊಟ್ಟಂಗ ಮಾಡ್ತಿ ಬಿಡಿಯಪ್ಪ.
ಅರೆ ನಿಮ್ದು ಎಲ್ಲ ಕೊಡಂತಿರು, ನಮ್ದು ಅಲ್ಲೂ ಕೊಡಕ ರೆಡಿ ಇದಾವು.
ಏನು ಕೊಡೋದ್ ನೀನು?
ನಿಮ್ದಕ್ಕೆ ಹಣ್ಣು ತಕೊಂಡ ಮೇಲೆ ನಮ್ದಕ್ಕೆ ದುಡ್ಡು ಕೊಡೋದು ಬೇಡ. ದುಡ್ಡು ಕೊಡ್ಲಿಲ್ಲ ಅಂದ್ರೆ ಈ ಮಚ್ಚಳಿಂದು ಜನ ನಮ್ಗೆ ಸುಮ್ಮನೆ ಬಿಡ್ತದೆ. ಹೋಗಿ ನಮ್ದು ಸಿಪಾಯಿಗೆ ಹೇಳ್ತದೆ, ನಿಮ್ದು ಸಾಹೇಬ ದುಡ್ಡು ಕೊಡ್ಲಿಲ್ಲ ಹೇಳಿ. ನೋಡಿ ಅಲ್ಲಿ ನಮ್ದು ಸಿಪಾಯಿ ನಮ್ದಕ್ಕೆ ನೋಡ್ತಾ ಇದ್ದಾವು, ಅಲ್ಲಿಗೆ ಅದಾವು.
ಅಲ್ರಿ, ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾವೇನ್ ಹಂಗ ಬಿಡ್ತೀವನ? ವಸೂಲಿ ಮಾಡ್ಕೊಂಡ ಹೋಗೋದು. ಹೌದು, ನಿಮ್ ಹೆಸರು?
ಅರೆ ನಮ್ದಕ್ಕೆ ಹೆಸರು ನೋಡು, ನಿಮ್ದಕ್ಕೆ ಹೆಸರು ಪಪ್ಪಿ.
ಹಾ,
ನಿಮ್ದು ಪಪ್ಪಿ ನಾವು ಇಲ್ಲಿಟ್ಕೊಂಡಿದ್ದಾವು, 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 ಇಲ್ಲಿ ಎಲ್ಲ ಕಡೆನೂ ಇಟ್ಕೊಂಡಿದ್ದಾವು.
ಮತ್ ಮುಂದ ಜಾಗ ಹೇಳ್ಬೇಡಪ್ಪ, ನಿನಗೆ ಎಲ್ಲ ಬೇಕಲ್ಲಿ ಇಟ್ಕೋ.
ಆದ್ರೆ ಆದ್ರೆ ನಮ್ದು ಹೆಸರು ನೀವು ಎಲ್ಲಿ ಇಟ್ಕೊಳ್ತಾವು?
ನೋಡ್ತೀನಿ ಜಾಗ ಎಲ್ಲಿ ಖಾಲಿ ಐತೆ ಅಲ್ಲಿ ಇಟ್ಕೊಂತೀನಿ.
ನಮ್ದು ಹೆಸರು ಬಾಳೆಹಣ್ಣಿಂದು ಬಾಬು. ಆಲ್ರೆಡಿ ನಮ್ದು ಬಾಳೆಹಣ್ಣು ಕಟ್ ಮಾಡಿದಾವು, ಬಾಬು ಅಂತ ಇಟ್ಕೊಂಡಿದ್ದಾವು. ನಿಮ್ದಕ್ಕೆ ನಮ್ದು ಬಾಬು ಇಟ್ಕೊಳ್ತೀಯೋ ಇಲ್ಲ ಬಾಳೆಹಣ್ಣು ಇಟ್ಕೊಳ್ತೀಯೋ?
ನಿಮ್ದು ಬಾಳೆಹಣ್ಣಿನ ಬಾಬು. ಬಾಳೆಹಣ್ಣು ಯಾಕೆ ಕಟ್ ಮಾಡಿದ್ರಿ?
ಅರೆ ನಮ್ದು ಬಾಬು ಅಂತ ಇಟ್ಕೊಂಡಿದ್ದಾವು.
ಬಾಬು ಅದ ಚಂದ ಐತಿ.
ಹಾ, ಬಾಳೆಹಣ್ಣು ಉದ್ದದೈತಿ, ಅದಕ್ಕೆ ಕಟ್ ಮಾಡಿ ಬಾಬು ಅಂತ ಇಟ್ಕೊ. ಇನ್ನೊಂದು ಬಾಬು ಇದ್ದಾವು.
ಯಾವುದು?
ಒರೇ ನಮ್ದು ಬಂಗಂದು ಬಾಬು, ಮೆಣಸಿನ್ಕಾಯಿಂದು ಬಾಬು.
ಮೆಣಸಿನಕಾಯಿ.
ಹಾ, ಅವಂದು ಮುಂದಿಟ್ರು ಉರಿತದೆ, ಹಿಂದಿಟ್ರು ಉರಿತದೆ.
ಅಲ್ಲ, ಮೆಣಸಿನಕಾಯಿ ಎಲ್ಲಿಟ್ರು ಉರಿತೈತೆ ಬಿಡ್ರಿ.
ಅದಕ್ಕ ಬಾಳೆಹಣ್ಣು ತಿಂಬಾಕ ನನ್ನ ಹತ್ರ ಬರ್ತದೆ. ಅವಂದು ವ್ಯಾಪಾರನೇ ಇಲ್ಲ, ಖಾಲಿ ಇದೆ.
ಅವನು ಮೆಣಸಿನಕಾಯಿ ವ್ಯಾಪಾರ ಇಲ್ಲ, ನಿಮ್ದು ಬಾಳೆಹಣ್ಣು ಬಾಳ ವ್ಯಾಪಾರ ಆಗೈತೇನ್ರಿ?
ನೋಡು, ನಮ್ದು ಈರ್ಗೌಡಂದು ತೋಟದಾಗ, ನಮ್ದು ತೋಟದಾಗ ಬಾಳೆಹಣ್ಣು 1 ಕೆಜಿಗೆ ಒಂದೇ ತೂಗ್ತಿತ್ತು.
ಹಾ, ನಿಮ್ ತೋಟದಾಗ
ನಮ್ದು ಈರ್ಗೌಡಂದು ತೋಟದಾಗ 1 ಕೆಜಿಗೆ 3 ತೂಗ್ತಿತ್ತು. ನಮ್ದು ಬೊಮ್ಮಾಯಿಂದು ತೋಟದಾಗ 1 ಕೆಜಿಗೆ 3 ತೂಗ್ತಿತ್ತು.
ಅಲ್ಲ.
ನಮ್ದಕ್ಕೆ ಮತ್ತು ನಮ್ದು ಕಲಾರಗತೆ ಅಶುಕುಂದು ತೋಟದಾಗ 1 ಕೆಜಿಗೆ ಒಂದೇ ತೂಗ್ತಿತ್ತು.
ಹಾ,
ಸ್ಟ್ರಾಂಗ್ ಇತ್ತು.
ಆತವಯ್ಯಪ್ಪ, ಬೆಳತನಕ ಅದನ್ನ ಹೇಳಿ ನೀನು. 1 ಕೆಜಿಗೆ ಒಂದು. ನಿಮ್ಮ ಬಾಳೆಹಣ್ಣರ ಎಷ್ಟು ದೊಡ್ಡದಿರ್ಬೋದು ಅಂತ
ನಮ್ದು ಬಾಳೆಹಣ್ಣು ದೊಡ್ಡ ದೊಡ್ಡ ತೋಟ ಇತ್ತು.
ಅಂದ್ರೆ ಎಲ್ಲಿ?
ಈಗ ನಾವು ಬಾಳೆಹಣ್ಣಿಂದು ವ್ಯಾಪಾರ ಬಿಟ್ಟು ಸಂಗೀತ ಕಲಿಸ್ತಾವು. ಈಗ ನಾವು ಸಂಗೀತ ಮಾಸ್ತರ್ ಅದಾವು.
ಸಂಗೀತ ಮಾಸ್ತರ್ ಅದಿರ? ಮತ್ ನಿಮ್ ಬಾಳೆಹಣ್ಣು ಎಲ್ಲಿ ಬಿಟ್ರಿ?
ನಮ್ದು ಬಾಳೆಹಣ್ಣಿಂದು ವ್ಯಾಪಾರ ಎಲ್ಲ ಬಿಟ್ಬಿಟ್ಟಿದಾವು. ಈಗ ನಾವು ಸಂಗೀತ ಕಲಿಸ್ತಾವು.
ಸಂಗೀತ ಕಲಿಸ್ತೀರ?
ಹಾ,
ಹಂಗಾರ ನಮಗೂ ಒಂದಿಟ್ಟು ಕಲಿಸ್ರಲ್ಲ.
ನಿಮ್ದಕ್ಕೆ ಹ್ಯಾಂಗ್ ಕಲಿಸ್ಬೇಕು ನೋಡು, ನಮ್ದು ಹಂಗ ಕಲಿಸಕ್ಕ ರೆಡಿ ಇದಾವು.
ಹಂಗಾರ ನಾ ಎಲ್ಲಿ ಬರ್ಲಿ?
ನಿಮ್ದು ಯಾವಾಗ ಬರ್ತದೆ?
ನನಗೇನ್ ಈಗ ಬಂದ್ರೆ ಈಗ ಬಂದ ಬಿಡ್ತೀನಿ ನೋಡ್ರಿ.
ಈಗ ಬರ್ತದೆ.
ಹಾ,
ಆಯ್ತು, ಆಮೇಲೆ ಮತ್ತೆ ಯಾವಾಗ ಬರ್ತದೆ?
ಬರ್ತಾ ಇಲ್ರಿ.
ಈಗ ಬಂದು ನಮ್ದು ನಿಮ್ದಕ್ಕೆ ಪ್ರಾಕ್ಟೀಸ್ ಮಾಡ್ತದೆ. ನಂತರ ಮತ್ತೆ ಯಾವಾಗ ಬರ್ತದೆ?
ನಾ ಸಂಜೆ ಮುಂದೆ ಬರ್ತೀನಿ ನೋಡ್ರಿ.
ಹಾ, ಸಂಜೆಗೆ ಬರ್ತಿದ್ಯಲ್ಲ, ಸಂಜೆಗೆ ಬರುವಾಗ ಈ ಘಟ್ಟ ಹತ್ತಿ ಬರುವಾಗ ಫಸ್ಟ್ ಸಿಗುದೇ ನಮ್ದಕ್ಕೆ ಮನೆ ನೋಡು, ಫಸ್ಟ್ ಸಿಗುದೇ ಅಲ್ಲಿ ನಮ್ದಕ್ಕೆ ಮನೆ.
ನಿಮ್ಮ ಗಟ್ಟದ ಸುದ್ದಿ ಮಾತ್ರ ಬೇಡ.
ಬರುವಾಗ ಏ ನೋಡು, ನಿಮ್ಗೂ ಬರುವಾಗ ಹುಲಿ ಸಿಗುದಿಲ್ಲ,
ಬ್ಯಾಡ್ರಿ, ನಾ ಬರಂಗಿಲ್ಲ ನಿಮ್ ಗಟ್ಟ ಹತ್ತಿ.
ಸಿಕ್ಕಿದ್ರೆ ನಮ್ದು ಶಿವ ಸಿಗ್ತದೆ, ಅವನು ಸಿಕ್ಕಿದ್ರೆ ನಿಮ್ಗೆ ಕಾರ್ ಮನೆ ತೋಟಕ್ಕೆ ಕರ್ಕೊಂಡು ಹೋಗ್ತದೆ. ಬರುವಾಗ ಹುಷಾರಾಗಿ ಬರ್ಬೇಕು. ಈಗ ನಮ್ದು ಸ್ವಲ್ಪ
ಹೌದೌದು, ಬರುವಾಗ ನಮ್ಮನ್ನು ನಾಲ್ಕು ಮಂದಿ ಬಂದ್ರು ಹಿಂದ. ನಾವ್ ಅಲ್ಲಂದ್ರು ಅವ್ರೇನ್ ಬಿಡಂಗ್ ಕಾಣ್ಲಿಲ್ಲ ಬಿಡ್ರಿ.
ಈಗ ನಿಮ್ದಕ್ಕೆ ಒಂದು ತುಣುಕು ತುಣುಕು ಹಾಡಿ ತೋರ್ಸು, ನಮ್ದಕ್ಕೂ ನೋಡ್ತದೆ, ನಿಮ್ದಕ್ಕೂ ಕಲಿಸ್ತದೆ.
ಈಗ ತುಳುಕ್ ತುಳುಕ್ ಹಾಡ್ಲಿರ?
ತುಣುಕು ತುಣುಕು.
ಯಾವ್ದು ಹಾಡ್ಬೇಕ್ರಿ?
ಹಾ, ನಿಮ್ದಕ್ಕೂ ಬೇಡ, ನಮ್ದಕ್ಕೂ ಮಾಸ್ತರ್ ಅದಾನೆ, ಅವನು ನಮ್ದು ಕಡೆಗೆ ಕಲ್ತಿದ್ದಾನೆ, ನಮ್ದು ಪ್ರಶಾಂತ್ ಮಾಸ್ತರ್. ಅವನದಕ್ಕೂ ಹಾಡ್ತದೆ.
ಏ ಇಲ್ಲ ತಗೋರಿ, ನಾನ ಒಂದ್ ಹಾಡ್ತೀನಿ.
ಏ, ಅವನದಕ್ಕೂ ಹಾಡ್ತದೆ, ನಿಮ್ದಕ್ಕೂ ಹಾಡಿದ್ರೆ ಮತ್ತು ದೊಡ್ಡ ಆಗ್ತದೆ, ಮತ್ತು ರಿಪೀಟ್ ರಿಪೀಟ್ ಮಾಡ್ಬೇಕಾಗ್ತದೆ.
ಏ ಇಲ್ಲ ಇಲ್ಲ, ನಾನ ಹಾಡ್ತೀನಿ. ಆದ್ರೆ ರಿಪೀಟ್ ರಿಪೀಟ್ ಮಾಡಿದಾಗ ಒಂದು ಫೈನಲ್ ಬರೋದು.
ಹುಡುಗಿ ನಿಮ್ದು ಗ್ಯಾರೇಜ್ನಾಗ ನಮ್ದು ಗಾಡಿ ಹೋಗ್ತೈತಿ, ಕಿಕ್ ಹೊಡ್ದು ಹೊಡ್ದು ಸುಸ್ತಾಗೈತಿ, ಪ್ರಾಬ್ಲಮ್ ನಿಮಗ ಗೊತ್ತಾಗ್ತೈತಿ, ಆಯಿಲ್ ಚೇಂಜ್ ಮಾಡಕ್ ಬಿಟ್ರೆ ಎಷ್ಟು ಗಂಟೆ ಆಗ್ತೈತಿ, ಇಂಡಿಕೇಟರ್ ಸ್ವಲ್ಪ ಚೆಕ್ ಕೊಡ್ತೈತಿ, ಹೆಡ್ಲೈಟ್ ಪವರ್ ಹೆಚ್ಚಾಗೈತಿ.
ಅಲ್ರಿ ಅಲ್ರಿ,
ಈಗ ಏ ಅಲ್ಲ, ನಮ್ದಕ್ಕೆ ಪ್ರಶಾಂತ್ ಮಾಸ್ಟರ್, ನಿಮ್ದಕ್ಕೆ ಒಂದು ಶುರು ಮಾಡು ಈಗ, ನಮ್ದಕ್ಕೆ ಹಾಡ್ತದೆ.
ಏ ತಡ್ರಿ ಒಂದ್ ಏ ತಡ್ರಿ.
ಹಾ ಹಾ ಹೇಳ್ರಿ.
ಅಲ್ರಿ, ನಿಮ್ದು ಗಾಡಿ ಹೊಕ್ಕೈತೆ ಅಂದ್ರಲ್ಲ, ಮತ್ತ ಹತ್ತುವಾಗ ಅದು ಮುಂದ್ ಬಂದು ಗಾಡಿ ಪಂಚರ್ ಆಗಿ ಆಯಿಲ್ ಎಲ್ಲ ಸೋರಿ ನಿಮ್ ಗಾಡಿಯಾಗ ಏನೈತಿ?
ಹಾ ಹಾ, ಅಯ್ಯೋ, ಅಲ್ಲಿ ಆಯಿಲ್ ಸೋರಿದ್ರ ನೀವು ಪಂಚರ್ ಆಗಿ ಹೋಗ್ತೀರಿ.
ನಾವ್ಯಾಕೆ ಪಂಚರ್ ಆಗೋಣ? ನಾ ಹೇಳಿದ್ ನಿಮ್ ಗಾಡಿ ಸುದ್ದಿ. ತಗೋ, ಇದು ಮಾನಸಿಕನ ಆಗೈತಿ, ಹಾಕ್ರಿ ಒಂದು.
ಅರೆ, ನಿಮ್ದಕ್ಕೆ ಒಂದು ಗಾಡಿ ಇದ್ದಂಗ. ಹಾ, ನಮ್ದಕ್ಕೆ ಶುರು ಮಾಡು.
ಹೌದು, ನಾ ಗಾಡಿ ಮತ್ತೆ ನೀವು.